ನಮ್ಮ ತುಮಕೂರಿನಲ್ಲಿ ಎಂದಿನಂತೆ ಈ ವರ್ಷವೂ ಸಹ ದಸರಾವನ್ನು ಆಚರಿಸಲಾಗುತ್ತಿದೆ. ಈ ವರ್ಷ ಹನ್ನೊಂದು ದಿನಗಳ ಕಾಲ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಹನ್ನೊಂದು ದಿನಗಳ ಕಾಲದ ದಸರಾದಲ್ಲಿ ಒಂದೊಂದು ದಿನವೂ ಒಂದೊಂದು ದೇವಿಯರನ್ನು ಪೂಜಿಸಲಾಗುತ್ತದೆ. ಅದರ ಜೊತೆಗೆ ಎಲ್ಲ ರೀತಿಯ ತಯಾರಿಗಳನ್ನು ಜಿಲ್ಲಾಡಳಿತ ಸಕಲ ರೀತಿಯಿಂದಲೂ ಸಜ್ಜುಗೊಳಿಸಿದೆ. ನವರಾತ್ರಿಯ ಮೊದಲನೇ ದಿನದಂದು ಅಧಿಕೃತವಾಗಿ ಧ್ವಜಾರೋಹಣವನ್ನು ತುಮಕೂರಿನ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಚಾಮುಂಡಿ ತಾಯಿಯ ಪ್ರತಿಷ್ಠಾಪನೆಗಾಗಿ ಹನ್ನೊಂದು ದಿನಗಳ ಕಾಲ ನಡೆಯುವ ಪೂಜೆಗಾಗಿ ಸುಂದರವಾದ ಮಂಟಪವನ್ನು ಎಲ್ಲರೂ ಆಕರ್ಷಿಸುವಂತೆ ನಿರ್ಮಿಸಿದ್ದಾರೆ. ಈ ಮಂಟಪದ ಚಾಲನೆಯನ್ನು ಕೂಡ ಟೇಪ್ ಕತ್ತರಿಸುವ ಮೂಲಕ ನೆರವೇರಿಸಿದರು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರಾದ ಡಾಕ್ಟರ್ ಜಿ ಪರಮೇಶ್ವರ್ ರವರು, ಜ್ಯೋತಿ ಗಣೇಶ್ ರವರು, ಸುರೇಶ್ ಗೌಡ್ ರವರು ಜೊತೆಗೆ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳಾದ ಸ್ವಾಮೀಜಿಯವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತಾಯಿಯ ಒಂಬತ್ತು ದಿನಗಳ ಅವತಾರದಲ್ಲಿ ಮೊದಲನೇ ದಿನದ ಅವತಾರವಾದ ಶೈಲಪುತ್ರಿಯ ದೇವಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಿದರು. ಜೊತೆಗೆ ತಾಯಿ ದೇವಿಯಾದ ಶೈಲಪುತ್ರಿಯ ಆಶೀರ್ವಾದವನ್ನು ಉಪಸ್ಥಿತರಾದ ಗಣ್ಯರು ಪಡೆದುಕೊಂಡರು.
ಯಾವ ಜಿಲ್ಲಾಧಿಕಾರಿಗಳು ಅಥವಾ ಜಿಲ್ಲಾ ಜಿಲ್ಲೆಯ ಅಧಿಕಾರಿಗಳು ಮಾಡುವಂತಹ ಕಾರ್ಯಕ್ರಮ ಆಗಬಾರದು. ಇದು ನಮ್ಮ ನಮ್ಮ ಪ್ರತಿಯೊಬ್ಬರ ಕಾರ್ಯಕ್ರಮ ಆಗಬೇಕು, ಜನಸಮುದಾಯದ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಉದ್ದೇಶ ಇಟ್ಕೊಂಡು ನಾವು ಮಾಡಿದ್ದೇವೆ. ಹಾಗಾಗಿ ತಮ್ಮೆಲ್ಲರಿಗೂ ಮತ್ತೊಂದು ಬಾರಿ ನಾನು ಜಿಲ್ಲೆಯ ಉಸ್ತುವಾರಿ ಜವಾಬ್ದಾರಿಯನ್ನು ಹೊತ್ತು ನಾನು ತಮ್ಮೆಲ್ಲರನ್ನೂ ಕೂಡ ಸ್ವಾಗತ ಮಾಡ್ತೇನೆ. ಪ್ರತಿಯೊಬ್ಬರೂ ಕೂಡ ತುಮಕೂರಿನ ಜನತೆಗೆ ಈ ವೇದಿಕೆಯ ಮೂಲಕ ನಾನು ಆಹ್ವಾನ ಮಾಡ್ತಕ್ಕಂಥದ್ದು ವಿಷಯ, ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಕೊಡುಗೆ, ಭಾಗವಹಿಸುವುದರ ಮೂಲಕ ನಿಮ್ಮ ಕೊಡುಗೆ ಇರಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ತುಮಕೂರು ದಸರಾ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯ ಎರಡನೇ ವರ್ಷದ ವಿಜೃಂಭಣೆಯಿಂದ ಜಿಲ್ಲಾಡಳಿತವು ಆಚರಣೆ ಮಾಡ್ತಾ ಇದೆ. ಈ ದಿನ ಹನ್ನೊಂದು ಈ ವರ್ಷದಲ್ಲಿ ಹನ್ನೊಂದು ಬಾರಿ ಆ ಒಂದು ಅಮ್ಮನವರ ಆರಾಧನೆಗೆ ಒಂದು ಅವಕಾಶ ಕಲ್ಪಿಸಲಾಗಿದೆ. ಮೊದಲನೇದಾಗಿ ಶೈಲಪುತ್ರಿ ಅಲಂಕಾರವು ಮತ್ತು ಶೈಲಪುತ್ರಿ ಒಂದು ಅವತಾರವು ಇವತ್ತಿನ ಅಮ್ಮನವರದಾಗಿದ್ದು, ಈ ದಿನದಲ್ಲಿ ಪ್ರಥಮವಾಗಿ ಮೊದಲನೇ ದಿನವಾಗಿರುವುದರಿಂದ ಗಂಗಾ ಪೂಜೆ, ಭೂಪೂಜೆ ಮತ್ತು ಒಂದು ಧ್ವಜಾರೋಹಣ, ತತ್ಪೂರ್ವಕದಲ್ಲಿ ಆಲಯ ಪ್ರವೇಶ, ನಂತರದಲ್ಲಿ ಹಲವಾರು ಕೈಂಕರ್ಯಗಳು ಮತ್ತು ಅಗ್ನಿ ಪ್ರತಿಷ್ಠಾಪನೆ, ಗಣಹೋಮ, ನಂತರದಲ್ಲಿ ಹಲವಾರು ಹೋಮಗಳು, ಪರ್ಯಾಯ ಹೋಮಗಳು, ನಂತರದಲ್ಲಿ ಅಮ್ಮನವರಿಗೆ ಷೋಡಶೋಪಚಾರ ಪೂಜೆ, ನಂತರದಲ್ಲಿ ಅಷ್ಟಾವಧಾನ ಸೇವೆ, ಹೀಗೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ತೀರ್ಥ ಪ್ರಸಾದ ವಿನಿಯೋಗ ಇಷ್ಟು ಆಗಿದ್ದು, ಸಂಜೆ ಒಂದು ವೇದ ಪಾರಾಯಣ ಮತ್ತು ದುರ್ಗಾ ಸಪ್ತಶತಿ ಪಾರಾಯಣ ಇರುತ್ತದೆ. ಮತ್ತು ಅಮ್ಮನವರಿಗೆ ಹತ್ತು ಗಂಟೆಯವರೆಗೆ ಪೂಜಾ ವಿಧಿವಿಧಾನಗಳು ನಡೆದು ಹತ್ತು ಗಂಟೆಗೆ.
ದಸರಾ ಮಂಟಪವು ಹೊರಗಡೆಯಿಂದ ನೋಡಲು ಕೂಡ ಅತ್ಯದ್ಭುತವಾಗಿ ಕಾಣುತ್ತಿತ್ತು. ಹಾಗೆಯೇ ಮಂಟಪದ ಒಳಗಡೆಯೂ ಸಹ ಮೈಸೂರು ದಸರಾ ಅರಮನೆಯಂತೆ ಹೋಲುವ ಆಕರ್ಷಣೆಗಳು ಕಂಗೊಳಿಸುತ್ತಿದ್ದವು.
ಈ ತುಮಕೂರಿನಲ್ಲಿ ನಡೀತಕ್ಕಂಥ ಈ ಅದ್ದೂರಿ ದಸರಾ ಮಹೋತ್ಸವವನ್ನು ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಈ ರಾಜ್ಯದ ಗೃಹ ಸಚಿವರು ಆದಂಥ ಜಿ ಪರಮೇಶ್ವರ್ ಅವರು ಏನು ಹನ್ನೊಂದು ದಿನಗಳ ಕಾಲ ಈ ದೇವಿಯ ಹತ್ತು ಅವತಾರಗಳನ್ನು ಪ್ರತಿ ದಿವಸ ಚಾಮುಂಡೇಶ್ವರಿ ತಾಯಿನ ಒಂದೊಂದು ಅವತಾರದಲ್ಲಿ ತುಮಕೂರು ಜನತೆಗೆ ತೋರಿಸೋದ್ರ ಮುಖಾಂತರ ಆ ತಾಯಿ ಆಶೀರ್ವಾದನ ಈ ತುಮಕೂರು ಜಿಲ್ಲೆಯ ಜನತೆಗೆ ತೋರಿಸ್ಬೇಕು ಅಂತ ವ್ಯವಸ್ಥೆ ಮಾಡಿರ್ತಾರೆ. ಈ ದಸರಾ ಹಬ್ಬದಲ್ಲಿ ಇನ್ನು ಇಪ್ಪತ್ತೆರಡರಿಂದ ಯುವ ದಸರಾ, ಮಹಿಳಾ ದಸರಾ ಹಾಗೂ ವಸ್ತು ಪ್ರದರ್ಶನ ಮತ್ತು ಈ ಪಂಜಿನ ಕವಾಯತು ತುಮಕೂರು ದಸರಾ welcome to Tumakuru ಇಪ್ಪತ್ತೆಂಟನೇ ತಾರೀಕು ಸಂಜೆ ಒಂದು ರಸಮಂಜರಿ ಕಾರ್ಯಕ್ರಮ ಇದೆ. ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಅಮ್ಮನವ್ರನ್ನ ಇವತ್ತು ಹನ್ನೊಂದು ದಿನ ಪೂಜೆ ಮಾಡ್ತೀವಿ. ಪ್ರತಿನಿತ್ಯ ಎಲ್ಲ ಯುವ ಯುವ ದಸರಾ ಕಾರ್ಯಕ್ರಮ, ಎಕ್ಸಿಬಿಷನ್ನು ಮತ್ತು ಓಪನ್ನು ಒಂದು ದೊಡ್ಡ ಒಂದು ವೇದಿಕೆ ಕಾರ್ಯಕ್ರಮನೂ ಆಗುತ್ತೆ. ಆ ವೇದಿಕೆಯಲ್ಲಿ ರವಿಚಂದ್ರನ್ ಬರ್ತಾ ಇದ್ದಾರೆ, ಅರ್ಜುನ್ ಜನ್ಯ ಬರ್ತಾ ಇದ್ದಾರೆ, ರಮ್ಯ ಅವರು ಬರ್ತಾವ್ರೆ.
ನೋಡಿದ್ರಲ್ಲ ನವರಾತ್ರಿಯ ಮೊದಲನೇ ದಿನದ ವಿಶೇಷತೆಯನ್ನು. ದೇವಿಯು ಎಲ್ಲ ಭಕ್ತಾದಿಗಳಿಗೆ ತನ್ನ ಆಶೀರ್ವಾದ ನೀಡಲಿ, ಎಲ್ಲರಿಗೂ ಶುಭವಾಗಲಿ. ಒಂಬತ್ತು ದಿನಗಳ ನವರಾತ್ರಿ ದಸರಾ ಉತ್ಸವದಲ್ಲಿ ಭಾಗಿಯಾಗಿ ಹಾಗೂ ಅದರ ವೈಭೋಗವನ್ನು ಕಣ್ತುಂಬಿಕೊಳ್ಳಿ. ಅದರ ಜೊತೆಗೆ ಜಿಲ್ಲಾಡಳಿತ ಹಾಗೂ ದಸರಾ ಸಮಿತಿಯಿಂದ ಸಾರ್ವಜನಿಕರಿಗಾಗಿಯೇ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Siddhartha News.